ನಮಸ್ಕಾರ ಸ್ನೇಹಿತರೆ, ಬೆಳಗಿನ ಶುಭೋದಯದೊಂದಿಗೆ ಭಾನುವಾರ, ವಿಶೇಷವಾದ ವಾರ. ಈ ದಿನ ನಾವು ನಂದಾದೇವಿ ವ್ಯಾಲಿ ಆಫ್ ಫ್ಲವರ್ಸ್ ಹಾಗೆ ಉತ್ತರಾಖಂಡದ ರಮಣೀಯವಾದ, ಅತ್ಯದ್ಭುತವಾದ, ಮನಮೋಹಕವಾದ ನಂದಾದೇವಿ ಹೂ ಕಣಿವೆಗಳನ್ನು ನೋಡ್ಕೊಂಡು ಬರೋಣ ಬನ್ನಿ. ನಂದಾದೇವಿ ರಾಷ್ಟ್ರೀಯ ಉದ್ಯಾನ ಮತ್ತು ವ್ಯಾಲಿ ಆಫ್ ಫ್ಲವರ್ಸ್ ರಾಷ್ಟ್ರೀಯ ಉದ್ಯಾನ ಎಂಬ ಎರಡು ಪ್ರಮುಖ ವಲಯಗಳನ್ನು ನಾವೀಗ ಅವಲೋಕನ ಮಾಡೋಣ. ಅಲಕನಂದ ನದಿಗಳು ಮತ್ತು ಅದರ ಉಪನದಿಗಳಾದ ಋಷಿಗಂಗಾ, ಧೌಲಿಗಂಗಾ, ಪುಷ್ಪವತಿ ಮತ್ತು ಖಿರೋಗಂಗಾ ಎಂಬ ನಾಲ್ಕು ಉಪನದಿಗಳನ್ನು ಈ ಪ್ರದೇಶ ಅತ್ಯಂತ ರಮಣೀಯವನ್ನಾಗಿ ಮಾಡಿದೆ. ಸುಂದರವಾದ ತಾಣವನ್ನಾಗಿ ನಾವು ನೋಡ್ತಾ ಇದ್ದೀವಿ. ಉತ್ತರಾಖಂಡದ ಹಿಮಾಲಯದ ತಪ್ಪಲಿನಲ್ಲಿ ಹಾಗೆ ವಿಹರಿಸಿಕೊಂಡು ಬರೋಣ ಬನ್ನಿ. ಇದು ನೋಡಿ, ಅಲಕನಂದ ನದಿಗಳು ಮತ್ತು ಭಾಗೀರಥಿ, ಗಂಗಾ ಇನ್ನೂ ಮುಂತಾದ ಅನೇಕ ನದಿಗಳು ಈ ಗ್ಲೇಸಿಯರ್ನಲ್ಲಿ ಹುಟ್ಟುತ್ತವೆ, ಹಿಮಾಲಯದ ತಪ್ಪಲಿನಲ್ಲಿ ಹುಟ್ಟುತ್ತವೆ ಸ್ನೇಹಿತರೆ. ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ ಜೀವಗೋಳ ಮೀಸಲು ಪ್ರದೇಶ ಎಂದು ಪರಿಗಣಿಸಲಾಗಿದೆ. ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ನಂದಾದೇವಿ ಜೀವಗೋಳ ಮೀಸಲು ಮತ್ತು ಹೂವುಗಳ ಕಣಿವೆ ಇವು ಅತ್ಯಂತ ಮುಖ್ಯವಾದ ವಲಯಗಳು. ಹಿಮಾಲಯದ ತಪ್ಪಲಿನಲ್ಲಿ ನಾವು ಅತ್ಯಂತ ಸುಂದರವಾದ, ಮನಮೋಹಕವಾದ, ರಮಣೀಯವಾದ ದೃಶ್ಯಗಳನ್ನು ನಾವು ನೋಡ್ತೀವಿ ಸ್ನೇಹಿತರೆ. ಚಮೋಲಿ, ಪಿಥೋರ್ಗಢ್ ಮತ್ತು ಬಾಗೇಶ್ವರ್ ಈ ಮೂರು ಉತ್ತರಾಖಂಡದ ಜಿಲ್ಲೆಗಳು. ಇಲ್ಲಿ 6,407.03 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಈ ಮೀಸಲು ಪ್ರದೇಶ ಎರಡು ವಿಭಿನ್ನ ವಲಯಗಳನ್ನಾಗಿ ವಿಂಗಡಿಸಲಾಗಿದೆ: ಕೋರ್ ವಲಯ ಮತ್ತು ಹೊರ ಬಫರ್ ವಲಯ. ಸ್ನೇಹಿತರೆ, ಉತ್ತರಾಖಂಡದ ಅತ್ಯಂತ ರಮಣೀಯವಾದ ಈ ಒಂದು ಕಣಿವೆಗಳು, ವ್ಯಾಲೀಸ್ ಅಂತ ಹೇಳ್ತೀವಿ ಆಂಗ್ಲ ಭಾಷೆಯಲ್ಲಿ.
ನಂದಾ ದೇವಿ ರಾಷ್ಟ್ರೀಯ ಉದ್ಯಾನವನ ಸುಮಾರು 7,817 ಮೀಟರ್ ಎತ್ತರದಲ್ಲಿರ್ತಕ್ಕಂಥ ಈ ಶಿಖರ, 25,646 ಅಡಿ ಎತ್ತರದಲ್ಲಿರ್ತಕ್ಕಂಥ ಈ ಶಿಖರ 1988ರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಸ್ಥಾಪಿಸಲಾಯಿತು. ಆದ್ದರಿಂದಲೇ ಇದು UPSC ಪರೀಕ್ಷೆಗೂ ಸಹ ಅತ್ಯಂತ ಮುಖ್ಯವಾದ ವಸ್ತುಸ್ಥಿತಿಗಳು. ಈ ಪಾಯಿಂಟ್ಸನ್ನು ತಗೊಂಡು ನೀವು ಓದ್ಕೋಬೋದು, ಎಕ್ಸಾಮಿನೇಷನ್ ಬರಿಬೋದು. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಇದು ತುಂಬ ಅನುಕೂಲ ಆಗುತ್ತೆ. ನೋಡಿ, ನಂದಾ ದೇವಿ ಅಭಯಾರಣ್ಯ ಮತ್ತು ಅದರ ಸುತ್ತಮುತ್ತಲಿನ ವಾತಾವರಣ. ನಂದಾ ದೇವಿ ರಾಷ್ಟ್ರೀಯ ಉದ್ಯಾನ ಉತ್ತರ ಭಾರತದ ಉತ್ತರಾಖಂಡ ರಾಜ್ಯದಲ್ಲಿದೆ. ನೋಡಿ, ನಮ್ಮ ದೇಶದ ಅದ್ಭುತ ದೇಶ ಭಾರತ ದೇಶ. ಉತ್ತರಾಖಂಡವನ್ನು ನಾವು ಗಮನಿಸಿದಾಗ ಮ್ಯಾಪ್ನಲ್ಲಿ ನಂದಾ ದೇವಿ ಜೀವಗೋಳ ಮೀಸಲು ಪ್ರದೇಶ ಅಂತ ನಾವು ಮೊದಲೇ ತಿಳಿದ ಹಾಗೆ ಇಲ್ಲಿ ಹೂಗಳ ಕಣಿವೆ ಮತ್ತು ನಂದಾ ದೇವಿ ಜೀವಗೋಳ ಮೀಸಲು ಪ್ರದೇಶ. ಸ್ನೇಹಿತರೆ, ಪರ್ವತ ಶಿಖರಗಳು ಮನುಷ್ಯನನ್ನು ಯಾವಾಗಲೂ ಕುತೂಹಲ ಉಂಟು ಮಾಡ್ತಕ್ಕಂಥ ಪ್ರಾಕೃತಿಕ ರಚನೆಗಳು. ಇವು ಸನಾತನ ಹಿಂದೂ ಧರ್ಮದ ಪುರಾಣ ಪುಣ್ಯಕಥೆಗಳಲ್ಲಿಯೂ ಸಹ ನಾವು ಗಮನಿಸ್ತೀವಿ. ನಂದಾ ದೇವಿ ಭಾರತದಲ್ಲಿ ಕಂಡುಬರ್ತಕ್ಕಂಥ ಎರಡನೇ ಅತಿ ಎತ್ತರದ ಪರ್ವತ. ನಂತರ ಉತ್ತರಾಖಂಡ ರಾಜ್ಯದ ಕುಮಾವೂನ್ ಹಿಮಾಲಯ ಪ್ರದೇಶದ ರಿಷಿಗಂಗಾ, ಗೋರಿಗಂಗಾ ಎಂಬ ನದಿಗಳು ಸಹ ನಾವು ಇಲ್ಲಿ ಕಾಣ್ತೀವಿ. ಮೂಲತಃ ನಂದಾ ದೇವಿ ಪರ್ವತದಲ್ಲಿ ಎರಡು ಶಿಖರಗಳನ್ನು ಕಾಣಬಹುದಾಗಿದೆ. ಒಂದು ನಂದಾ ದೇವಿ ಈಸ್ಟ್ ಮತ್ತು ನಂದಾ ದೇವಿ ಪೂರ್ವ, ನಂದಾ ದೇವಿ ಪಶ್ಚಿಮ. ಮತ್ತು ಈ ಮುಖ್ಯವಾದ ಭಾಗಗಳು ಹಿಮಾಲಯದ ಮಡಿಲಲ್ಲಿ. ಮತ್ತು ಕಾಂಚನಜುಂಗ ಈ ನಿಟ್ಟಿನಲ್ಲಿ ಮೊದಲ ಪರ್ವತವಾಗಿದ್ದು ನೇಪಾಳದವರೆಗೂ ಚಾಚಿಕೊಂಡಿದ್ದು ಕಾಂಚನಗಂಗಾ. ಸ್ನೇಹಿತರೆ, ಈ ಹಿಮಾಲಯದ ಪರಿಸರ ವ್ಯವಸ್ಥೆ ನಾವು ಗಮನಿಸಿದಾಗ ಭಾರಲ್ ಅಂತಕ್ಕಂಥ ಪ್ರಾಣಿ ಮತ್ತು ಹಿಮಚಿರತೆ, ಚಿರತೆಗಳು, ಹುಲಿಗಳು ಅತಿ ಮುಖ್ಯವಾದವು. ಇಲ್ಲಿ ನಾವು ಮುಖ್ಯವಾದ ಅಂಶಗಳು ಅಂತಂದರೆ ಹುಲಿಗಳು, ಭಾರಲ್ ಅಂತಕ್ಕ ನೋಡಿ, ಇದು ಭಾರಲ್ ಮೇಕೆಯ ಜಾತಿಗೆ ಸೇರ್ತಕ್ಕಂತಹ ಹಿಮಾಲಯದ ಕಾಡು ಆಡುಗಳು. ಕಾಡು ಆಡು ಅಂದರೂ ತಪ್ಪಾಗಲಾರದು. ಮತ್ತು ಇದು ಹಿಮ ಚಿರತೆ. ಈ ಹಿಮಚಿರತೆ ಹಿಮಾಲಯದ ಉತ್ತರಾಖಂಡದ ಪರಿಸರ ವ್ಯವಸ್ಥೆಯಲ್ಲಿ ನಾವು ಗಮನಿಸ್ತೀವಿ ಸ್ನೇಹಿತರೆ. ಇನ್ನು ಇವು ಭಾರಲ್ ಜಾತಿಗೆ ಸೇರ್ತಕ್ಕಂಥ ಪ್ರಾಣಿಗಳು, ನಾವಿವನ್ನು ಗಮನಿಸ್ತೇವೆ. ಮತ್ತೀಗ ಇಂಪಾರ್ಟೆಂಟಾಗಿ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಉತ್ತರಾಖಂಡದ ಹಿಮನದಿಗಳು ಗಂಗಾ ಮತ್ತು ಯಮುನಾ. ಗಂಗಾ ಯಮುನಾ ಸಂಗಮ ಅದ್ಭುತವಾದ ನದಿಗಳು. ಈ ನದಿಗಳು ಹವಾಮಾನ ಸಸ್ಯ ಸಹ ರಾಶಿ ಇರ್ತದೆ. ಮತ್ತು ನಾವು ಗಂಗಾ ನದಿ ಹಿಂದೂ ಮೈಥಾಲಜಿ, ಹಿಂದೂಗಳಿಗೆ ಪವಿತ್ರವಾದ ನದಿ. ಈ ಗಂಗಾ ನದಿ ಉತ್ತರಾಖಂಡದಲ್ಲಿ ಹರಿತದೆ. ರಿವರ್ ಯಮುನಾ, ಈ ಯಮುನಾ ನದಿ, ಗಂಗಾ ಮತ್ತು ಯಮುನಾ ನದಿಗಳು ಯಮುನೋತ್ರಿ ಗ್ಲೇಷಿಯರ್ನಲ್ಲಿ ಹುಟ್ಟುತ್ತವೆ. ಆಮೇಲೆ ಈ ಯಮುನಾ ನದಿ ಗಂಗಾ ನದಿಗೆ ಮತ್ತೆ ಸೇರಿಕೊಳ್ಳುತ್ತೆ, ಸಂಗಮವಾಗುತ್ತೆ ಪ್ರಯಾಗ ಅಂತಕ್ಕಂಥ ಪ್ರದೇಶದಲ್ಲಿ. ಅಲಕನಂದ ತನ್ನ ರಮಣೀಯ ಸೌಂದರ್ಯಕ್ಕಾಗಿ ಉತ್ತರಾಖಂಡದ ನದಿಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಅಲಕನಂದ ನದಿ ನೋಡಿ, ಇದು ಅಲಕನಂದ ನದಿ, ಅದ್ಭುತವಾದ ನದಿ, ಸುಂದರವಾದ ಮನಮೋಹಕವಾದ ರಮಣೀಯವಾದ ಉತ್ತರಾಖಂಡದ ಪ್ರದೇಶಗಳನ್ನು ನಾವು ಗಮನಿಸಿದಾಗ ಹಿಂದೂಗಳಿಗೆ ಅತ್ಯಂತ, ಪ್ರವಾಸಿಗರಿಗೆ, ಅದರಲ್ಲೂ ಪ್ರವಾಸಿಗರಿಗೆ ತುಂಬ ಉತ್ತಮವಾದ ತಾಣಗಳು. ಸ್ನೇಹಿತರೆ, ಇದು ಭಗೀರಥಿ ನದಿ. ಭಗೀರಥಿ ನದಿ ಉತ್ತರಾಖಂಡದ ಗಂಗೋತ್ರಿ ಗ್ಲೇಷಿಯರ್ನಲ್ಲಿ ಹುಟ್ಟುತ್ತದೆ. ಇದು ಸಹ ಹಿಂದೂಗಳಿಗೆ ಪವಿತ್ರವಾದ ನದಿ ಸ್ನೇಹಿತರೆ. ತೇರಾಯ್ ಮತ್ತು ಗಂಗಾಬಯಣ ಮೇಲ್ಭಾಗಗಳಲ್ಲಿ ಸವನ್ನಾ ಹುಲ್ಲುಗಾವಲು ಮತ್ತು ಎಲೆ ಉದುರುವ ಕಾಡುಗಳನ್ನು ನಾವು ಗಮನಿಸ್ತೀವಿ ಸ್ನೇಹಿತರೆ. ನೈನಿತಾಲ್ ಜಿಲ್ಲೆ ಇರ್ತಕ್ಕಂಥ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ, ಅಲ್ಲಿ ನಾವು ಹುಲಿಗಳನ್ನು ನೋಡ್ತೇವೆ. ರಾಷ್ಟ್ರೀಯ ಉದ್ಯಾನವನ ಹರಿದ್ವಾರ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಉದ್ಯಾನವನ ಇದೆ. ಏನು ಸವನ್ನಾ ಹುಲ್ಲುಗಾವಲುಗಳು ಅಂದರೆ ಏನು? ಈ ಸವನ್ನಾ ಹುಲ್ಲುಗಾವಲುಗಳು ಅನೇಕ ರೀತಿಯಲ್ಲಿ ಪರಿಸರಕ್ಕೆ ಉಪಯೋಗವಾಗಿದೆ. ನೋಡಿ, ಇದು ಈ ಸವನ್ನ ಹುಲ್ಲುಗಾವಲಿನ ಬಗ್ಗೆ ನಾವು ವಿಶೇಷ ತರಗತಿಗಳನ್ನು, ಮುಂಬರುವ ತರಗತಿಗಳನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಧನ್ಯವಾದಗಳು. ಇದು Veerabhadraiah Demaiah, Vision Village School Master Academy, Kalyana Nagar, Bengaluru. Mobile number 9663828428. ಮತ್ತೊಮ್ಮೆ ಭೇಟಿ ಮಾಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.